ನನ್ನ ಪ್ರೀತಿಗೆ ನೀ ಹೆಲ್ಪ್ ಮಾಡು, ನಿನ್ ಪ್ರೀತಿಗೆ ನಾ ಹೆಲ್ಪ್ ಮಾಡು.
ನಡೆ. ಸುತ್ತಮುತ್ತಲು ಸಂಜೆಗತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟರು ಇಲ್ಲಿ ಬಂತ ಸ್ವರ್ಗ. ಎಲ್ಲ ಓಡಾಡುವ, ಎಲ್ಲ ತೇಲಾಡುವ, ಕುಣಿಯೋಣ ನಲಿಯೋಣ ಮತ್ತೇರಿ. 1 2 3 4. ಸುತ್ತಮುತ್ತಲು ಸಂಜೆಗತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟರು ಇಲ್ಲಿ ಬಂತ ಸ್ವರ್ಗ. ಎಲ್ಲ ಓಡಾಡುವ, ಎಲ್ಲ ತೇಲಾಡುವ, ಇಂದಿಯ ನಾಳೆಯ ಚಿಂತೆ ನಮಗೆ ಎಂದು. ಜಾರುವ ಸಂಜೆಯ ಹಾಗೆ ನಲಿಯೋಣ ನಾವೆಂದು. ಇಂದಿಯ ನಾಳೆಯ ಚಿಂತೆ ನಮಗೆ ಎಂದು. ಜಾರುವ ಸಂಜೆಯ ಹಾಗೆ ನಲಿಯೋಣ ನಾವೆಂದು. ಅತ್ತ ಇತ್ತ ಸುತ್ತಮುತ್ತ ಕತ್ತಲಲ್ಲಿ ಬೆತ್ತಲಾಗಿ ನಲಿಯುವ. 1 2 3 4. ಸುತ್ತಮುತ್ತಲು ಸಂಜೆ ಓಡಾಡುವ, ಎಲ್ಲ ತೇಲಾಡುವ.
ಹೇಳಿರಲ್ಲ.
ಮತ್ತೆ ದೇಸಾರ ಕಡೆಯಿಂದ.
ನಾ ಎಲ್ಲ ಕೊಡ್ಸೋದು ಕೊಡಿಸ್ತೀನಿ.
ಹಾ.
ಈಗ ಒಟ್ಟ ಮದುವೆ ಮುಗಿಸ್ಬೇಕಷ್ಟ.
ಅಲ್ರಿ, ಅವ್ರು ಕರ್ಕೊಂಡ್ ಬರ್ತೀನಿ ಅಂತೇಳಿ ಇಷ್ಟೊತ್ತಾದ್ರೂ ಇನ್ನೂ ಬರ್ಲಿಲ್ಲಲ್ಲ.
ಬಂದ್ರು.
ಹೌದಾ?
ಹ್ಞೂ.
ಹಾ.
ಈಕಿ ಬಂದ ನಿಮ್ಮ ಅಕ್ಕ.
ಏನು ಇಬ್ಬಕ್ಕೆ ಯಾವಾಗ ವಿಲನ್ ಪೋಸ್ನಾಗ ಇರ್ತಾಳಲ್ಲ.
ಹೆಸರು ಬಿಟ್ಬಿಟ್ಟು ಅಷ್ಟೇ ಹಾಕಿದ್ದು. ಹೆಸರು ಬಿದ್ದ ಮೇಲೆ ಹೆಂಗಾರ ಹಾಕದಂತ ತಗೊಂತ ಹಾಕಿ ಬಂದ್ ನೋಡಿ ಹಿಡ್ಕೊ.
ಹ್ಞೂ. ಅಯ್ಯೋ, ನಂದು ಒಟ್ಟು ದಂಡಿಗೆ ಹತ್ತಾರ, ಅಷ್ಟು ಸಾಕು ನನಗೂ. ಓ ಕೆಂಚ ಓ ಕೆಂಚ, ನೀನೆಂದ್ರೆ ನಂಗಿಷ್ಟ ಕಣೋ. ಸ್ಟೈಲಲ್ಲೂ ಸ್ಮೈಲಲ್ಲೂ ನಿಂಗಿಂತ ಯಾರಿಲ್ಲ ಕಣೋ.
ಬಾರು ಬಾರು ಹೀರೋ ಹೀರೋ, ಕಾಫಿಲು ಟಿವಿಲು ಕಾದಂಬರಿ ಸ್ಟೋರಿಲು ನೀನೇ, ಬಾದಾಮಿ ಶಟಲ್ಲು ಅಲ್ಲಲ್ಲು ಇಲ್ಲೆಲ್ಲು ಅವನೇ.
ಯವ್ವ ತಾಯಿ ಪುಲಂದೇವಿ, ನಿನ್ನ ಕೈ ಯಾಕೋ ನನ್ ಡಬ್ಬಿ ಕಡೆ ಹೊಂಟೈತಲ್ಲ, ಯಾಕೆ?
ನಿನ್ ಡಬ್ಬಿ ನೀನಾಗ್ಲೇ ಬಿಟ್ಟು ಕೊಡ್ತೀನಿ ಅಂದ್ರೂ ನನಗೆ ಬೇಕಾಗಿಲ್ಲ.
ಯಾಕ?
ಯಾಕಂದ್ರ ಮೊದಲ ಅಕ್ಕನ ಮದುವೆ ಆಗ್ಬೇಕು, ಆಮೇಲೆ ತಂಗಿ ಮದುವೆ, ಮತ್ ನನ್ನ ಮದುವೆ ಅಲ್ಲ ನೀ ಹೆಂಗ್ ಮದುವೆ ಅಕ್ಕಿ?
ಹಾ ಹಾ. ಯವ್ವ ಅಕ್ಕ, ದಿನಮಾನ ಚೇಂಜ್ ಆಗೈತಿ.
ಹಾ ಹಾ,
ಈಗಿನ ಕಾಲದಾಗ ಫಾಸ್ಟ್ ಆಗಿರ್ಬೇಕು. ಅಕ್ಕ ತಂಗಿ ಅಣ್ಣ ತಮ್ಮ ನಾವು ನೋವು ನೋವು ಹಾಳ ಹತ್ತಿ ಬಿತ್ತು ಹೋದ್ರ ಚಿಂತೆ ಇಲ್ಲ ನಮಗ.
ನೋಡ್,
ನಮ್ದು ಒಂದ ಸುದ್ದಾದ್ರ ಸಾಕ್ ನಮಗ.
ಹಿಂಗಾಗಿ ಎಷ್ಟೋ ಸಂಸಾರಗಳು ಹಾಳಾಗ್ಯಾವ್ರಿ. ಮನ್ಯಾಗ ಮೊದಲ ದೊಡ್ಡೋರ್ ಮದುವೆ ಮಾಡ್ಬೇಕು, ಆಮೇಲೆ ಸಣ್ಣೋರ್ ಮದುವೆ.
ಹಾ, ಈಗೇನ ನಿನ್ನ ಮದ್ವೆ ಅರ್ಜೆಂಟ್ ಆಗೈತೆ ಹೌದಿಲ್ಲ? ಆತೇಳು, ಅಪ್ಪಗೆ ಹೇಳ್ತೀನಿ, ಚಲೋ ನೌಕರಿ ಇರೋ ಹುಡುಗನ ಹುಡುಕಿಸ್ತೀನಿ, ಮದ್ವೆ ಮಾಡ್ತೀನಿ, ಕಳಿಸ್ತೀನಿ. ಯಾಕೆ ವಿಚಾರ ಮಾಡ್ತೀನಿ?
ವಲ್ಯವ, ನಾನು ನೌಕರದವನ್ ಮದುವೆ ಮಾಡ್ಕೊಳ್ಳೋದಿಲ್ಲ.
ಮತ್ತೆ ಯಾರು ಬೇಕು?
ನಾನು 20 ಎಕರೆ ಹೊಲದಾಗ ಇಷ್ಟಿಷ್ಟು ಉದ್ದ ಕಬ್ಬು ಬೆಳೆದಿರ್ಬೇಕು, ಅವನ್ನ ಮದುವೆ ಆಗಾಕಿ.
ಚಲೋ ಹೇಳುದೆ. ಅದ್ರ ರೈತನ ಬೇಕು, ಅದ್ರಾಗೂ 20 ಎಕರೆದ ಬೇಕು, ಅದ್ರಾಗೂ ಕಬ್ಬ ಬೆಳೆದಿರ್ಬೇಕಂದ್ರೆ ಹುಡುಕಬೇಕಾಗಿದ್ ವಿಷಯ ಇದು.
ಹೌದು, ಮಂದಿ ಮನೆಗೆಲ್ಲ ಅಡ್ಡಾಡು ಕೊಡೋದು, ಕಬ್ಬು ಕೊಡ್ರಿ ಕಬ್ಬು ಕೊಡ್ರಿ ಅಂತ ಕೇಳ್ಕೊಂತ ಹೋಗೋದು. ನಮ್ಮ ಹೊಲದಾಗ ಕಬ್ಬಿದ್ದು ಅಂದ್ರೆ ಮುಂಜಾನೆ ತಗೊಂಡು ನಾಲ್ಕೈದು ಕಬ್ಬು ತಿಂದು ಕುಂದಿರ್ಬೋದು.
ಗಟ್ಟಿನಿ ಕಬ್ಬ ತಿನ್ನಾಕ.
ಹೌದು, ಮತ್ತೆ ನೀನು ಗಟ್ಟಿ ಆಗ್ಬೇಕು. ನೀವು ಮಮ್ಮಿ ತಿಂದಿಲ್ಲ ಕಬ್ಬು?
ನವ್ವ, ನನ್ನ ಕಬ್ಬ ಬೇಡ.
ತಿನ್ಸೇ ಇಲ್ಲ.
ವಲ್ಲ.
ತಲೆ ಕೆಡಿಸ್ಕೋಬೇಡ, ಆಲ್ರೆಡಿ ನಾನು ಒಂದು ವರ ಹುಡುಕಿಟ್ಟಿನಿ.
ಯಾರು?
ಈಗ ಹೇಳೋದಿಲ್ಲ, ಲಾಸ್ಟಿಗೆ ಹೇಳ್ತೀನಿ.
ಸಸ್ಪೆನ್ಸ್ ಇಟ್ಟೇನು ಒಟ್ಟ?
ನನ್ನ ಪ್ರೀತಿಗೆ ನೀ ಹೆಲ್ಪ್ ಮಾಡು, ನಿನ್ ಪ್ರೀತಿಗೆ ನಾ ಹೆಲ್ಪ್ ಮಾಡ್ತೀನಿ.
ನಡೆ.
ಸುತ್ತಮುತ್ತಲು ಸಂಜೆಗತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟರು, ಇಲ್ಲಿ ಬಂದ ಸ್ವರ್ಗ. ಎಲ್ಲ ಓಡಾಡುವ, ಎಲ್ಲ ತೇಲಾಡುವ, ಕುಣಿಯೋಣ ನಲಿಯೋಣ ಮತ್ತೇರಿ. 1 2 3 4. ಸುತ್ತಮುತ್ತಲು ಸಂಜೆಗತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟರು, ಇಲ್ಲಿ ಬಂದ ಸ್ವರ್ಗ. ಎಲ್ಲ ಓಡಾಡುವ, ಎಲ್ಲ ತೇಲಾಡುವ, ಇಂದಿಯ ನಾಳೆಯ ಚಿಂತೆ ನಮಗೆ ಎಂದು. ಜಾರುವ ಸಂಜೆಯ ಹಾಗೆ ನಲಿಯೋಣ ನಾವೆಂದು. ಇಂದಿಯ ನಾಳೆಯ ಚಿಂತೆ ನಮಗೆ ಎಂದು. ಜಾರುವ ಸಂಜೆಯ ಹಾಗೆ ನಲಿಯೋಣ ನಾವೆಂದು. ಅತ್ತ ಇತ್ತ ಸುತ್ತಮುತ್ತ ಕತ್ತಲಲ್ಲಿ ಬೆತ್ತಲಾಗಿ ನಲಿಯುವ. 1 2 3 4. ಸುತ್ತಮುತ್ತಲು ಓಡಾಡುವ, ಎಲ್ಲ ತೇಲಾಡುವ.
ಹೇಳಿರಲ್ಲ,
ಮತ್ತೆ ದೇಸಾರ ಕಡೆಯಿಂದ?
ನಾ ಎಲ್ಲ ಕೊಡ್ಸೋದು ಕೊಡಿಸ್ತೀನಿ.
ಹಾ,
ಈಗ ಒಟ್ಟ ಮದುವೆ ಮುಗಿಸ್ಬೇಕಷ್ಟ.
ಅಲ್ರಿ, ಅವ್ರು ಕರ್ಕೊಂಡು ಬರ್ತೀನಿ ಅಂತೇಳಿ ಇಷ್ಟೊತ್ತಾದ್ರೂ ಇನ್ನೂ ಬರ್ಲಿಲ್ಲಲ್ಲ.
ಬಂದ್ರು.
ಹೌದಾ?
ಹ್ಞೂ.
ಹಾ.
ಪಂಡಿತ್ರೆ, ಲೇಟ್ ಮಾಡಕ್ ಹೋಗ್ಬೇಡ್ರಿ, ಎಲ್ಲೆಲ್ರಿ ಮಂತ್ರ ಹೇಳ್ಬಿಡ್ರಿ.
ಹಾ ಮಂತ್ರ ಮೊದ್ಲಿಂದ ಶುರು ಮಾಡ್ಲ ಹೆಂಗ?
ಈ ಕಡೆ ಮಂತ್ರನೇ ಹೇಳ್ರಿ, ಅವ್ರಾನ ಬಂದ್ರೆ ಮತ್ತೆ ಎಡವಟ್ ಆಗತ್ತ.
ಬರೀ ಮಂತ್ರನ ಆತ್ ನೋಡ್ರಿ.
ಹಾ.
ತದೇವ ಲಗ್ನಂ ದೇವ ತಾರಾಬಲಂ ಚಂದ್ರ.
ನಿಲ್ಲಿಸಿ. ಏ ವಿಷ್ಕಂಠ, ನನ್ನ ತಂಗಿ ಕೋಳಿಗೆ ತಾಳಿ ಕಟ್ಟಿದ್ರೆ ಇದೇ ಮದುವೆ ಮಂಟಪದಲ್ಲಿ ನನ್ನ ಕೈಗಳನ್ನ ಕತ್ತರಿಸಿ ಹಾಕ್ಬಿಡ್ತೇನೆ. ತಂಗಿಯಮ್ಮ, ಬಾರಮ್ಮ ಹೋಗೋಣ ಮನೆಗೆ.
ಏ ನಂಜುಂಡ, ನೂರಾರು ಜನರ ಮುಂದೆ ನಡೆಯುವ ಈ ಮದುವೆಯನ್ನು ನಿಲ್ಲಿಸಬೇಡ. ನಿಮ್ಮ ತಂಗಿಯ ಒಪ್ಪಿಗೆ ಪಡ್ಕೊಂಡೆ ನಾವು ಈ ಮದುವೆ ತಯಾರು ಮಾಡಿದ್ವಿ. ಬೇಕಾದ್ರೆ ಅವಳನ್ನೇ ಕೇಳಿ ತಿಳ್ಕೊ.
ನೀವು ಯಾರು ಹೇಳೋ ಅವಶ್ಯಕತೆ ನನಗಿಲ್ಲ. ನನ್ನ ತಂಗಿ ಗುಣ ಗುಣ ಏನಂತ ತುಂಬಾ ಚೆನ್ನಾಗಿ ನನಗೆ ಗೊತ್ತಿದೆ. ಹೆತ್ತವರನ್ನು ಕಳೆದುಕೊಂಡ ಮೇಲೆ ನಮ್ಮ ತಂಗಿಯನ್ನು ಬಹು ಮುದ್ದಾಗಿ ಸಾಕಿದವನು ನಾನು ಕಣ. ಈ ಮದುವೆಗೆ ಮನಸ್ಸಾರಿ ಅವಳು ಒಪ್ಪಿಕೊಂಡಿಲ್ಲ. ಇದರಲ್ಲಿ ನಿಮ್ಮದೇನೋ ಕುತಂತ್ರ ಇದೆ ಅಂತ ನನಗೆ ಅನಿಸ್ತಾ ಇದೆ. ನೀಲಕಂಠ, ಬೀದಿಯಲ್ಲಿ ಹೋಗುವ ಬಡವನೊಂದಿಗೆ ನಾನು ನೆಂಟಸ್ತಿಕೆ ಬೆಳೆಸ್ತೇನೆ ವಿನಃ ನಿಮ್ಮಂಥ ಮೂರ್ಖರ ನೆರಳು ನಮ್ಮ ಮನೆಯ ಮೇಲೆ ಬೀಳಕೂಡ್ದು. ಬಾರಮ್ಮ ತಂಗಿ, ಹೋಗೋಣ.
ಬೇಡ ನಂಜುಂಡ, ಶುಭ ಕಾರ್ಯವನ್ನು ನಿಲ್ಲಿಸುವುದು ಮಹಾಪಾಪ. ಒಂದ್ಸರಿ ಅವಳ ಬಾಯಿಂದ ಕೇಳಿ ತಿಳಿದುಕೊಳ್ಳಿ. ಅವಳು ಮದುವೆಗೆ ಒಪ್ಪಿದ್ದೇನೆಂದ್ರೆ ನಾಲ್ಕು ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ ಮನೆ ಹೋಗಿ, ಇಲ್ಲ ಅಂದ್ರೆ ನಿಮ್ಮ ತಂಗಿಯನ್ನು ಕರೆದುಕೊಂಡು ಇಲ್ಲಿಂದ ಹೊರಟೋಗ್ಬಹುದು.
ತಂಗಿ, ನೀನು ಮಾನವಂತರ ಮನೆತನದ ಮುತ್ತು ಕಣಮ್ಮ. ಹೆತ್ತ ಮನೆತನದ ಪ್ರೀತಿ ಏನು ಅಂತ ನಿನಗೆ ಚೆನ್ನಾಗಿ ಗೊತ್ತಿದೆ. ನೋಡಮ್ಮ, ಈ ನಿಮ್ಮ ಅಣ್ಣನ ಮೇಲೆ ನಿನಗೆ ಪ್ರೀತಿ ಇದ್ದಿದ್ದೇ ನಿಜವಾದ್ರೆ ಈ ನೀಚರನ್ನ ಮರೆತು ಈ ಮದುವೆನ ಧಿಕ್ಕರಿಸಿ ನನ್ನ ಜೊತೆಲೇ ಬರಬೇಕು. ಇಲ್ಲ, ನನಗಿಂತಲೂ ಈ ವಿಷಕಂಠನೇ ನಿನಗೆ ಹೆಚ್ಚಾದ್ರೆ ನೀನು ಈ ಮದುವೆಗೆ ಒಪ್ಪಬಹುದು ತಾಯಿ. ಆದ್ರೆ ಒಂದು ಮಾತು ಸತ್ಯ, ಇದುವರೆಗೂ ಈ ನಾಡ ಗೌಡ ಮನೆತನದವರು ಯಾರಿಗೂ ಯಾವತ್ತೂ ತಲೆ ಬಾಗಿಲ್ಲ, ಬಾಗೋದಿಲ್ಲ. ಹೇಳಮ್ಮ, ನಿನಗೆ ಮಾನವಂತರ ಮನೆತನ ಬೇಕು ಅಥವಾ ಈ ನೀಚರು ಬೇಕು? ನಿರ್ಧಾರ ನಿನ್ನೆ ಹತ್ರ ಇದೆ.
ನಿಲ್ಲುತ್ತೇವೆ. ಕಣ್ಣಿಟ್ಟ ಹೆಣ್ಣನ್ನ ಬಿಟ್ಟವರಲ್ಲ ನಾವು. ಹೆಣ್ಣು ತಾಳಿ ಕಟ್ತಾ ಇರೋ ಹೆಣ್ಣನ್ನು ಬಿಡ್ತೀನ? ಬಿಟ್ರೆ ನಮ್ಮ ಒಪ್ಪೋಣ ಮಗನೇ ಅಲ್ಲ.
ನೀಲಕಂಠ, ಇದು ಆರಂಭ, ನೆನಪಿರ್ಲಿ.
ಹೋಯ್ತು, ದೇಶರ ಮಾನ ಮರದೆಲ್ಲ ಮುರಾಬಟ್ಟಾಗಿ ಹೋಯ್ತು. ಹೆಂಗ?
ಅವಮಾನ, ಶುದ್ಧ ಅವಮಾನ. ಸಾವಿರಾರು ಜನರ ಮುಂದೆ ನನ್ನ ತಮ್ಮನ ಎದೆಯ ಮೇಲೆ ಒತ್ತುವಂತ ಏನಲ್ಲ. ಮುಂದೊಂದು ದಿನ ಸಮಯ ಕಾದು ನಿನ್ನ ಎದೆ ಬಗೆದು ರಕ್ತ ಕುಡಿಲಿಲ್ಲ, ನಾವು ದೇಸಾಯಿ ಮನೆತನದ ಮಕ್ಕಳೇ ಅಲ್ಲ. ಏಕಾರ್ಬಾರಿ, ಈ ನಾಡುಗೌಡ ಸಾಯ್ಬೇಕು, ಇವರ ಅಧಿಕಾರ ಅಂತ್ಯ ಆಗಬೇಕು, ಈ ದೇಸಾಯಿ ಮನೆತನದವರ ದರ್ಬಾರ್ ನಡಿಬೇಕು. ಅದಕ್ಕೇನ್ ಮಾಡ್ಬೇಕು ಅಂತ ಬೇಗ ಯೋಚನೆ ಮಾಡು ಕಾರ್ಬಾರಿ.
ದೇಸಾರ, ನೀವು ಅನ್ಕೊಂಡಂಗ ಆಗ್ಬೇಕಂದ್ರೆ ಹಾಕುತ್ತಂದ್ರೆ ನಮ್ಗೆ ಹೇಳ್ಕೊಡ್ತೀನಿ. ಈ ಸದ್ಯ ಮನೆ ನಡ್ರಿ.